ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon channel ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಧಾರಾವಾಹಿಯ ಹೆಸರು ಸಂಸಾರದಲ್ಲಿ ಸ ನಿ ದ ಪ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಕೂಡ ನಿಮ್ಮ ಸಹಕಾರ ಬೆಂಬಲ ಸದಾ ಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಇವ್ರ ಹೆಸರು ಶ್ಯಾಮ್ ರಾಯರು, ಅವ್ರ ಹೆಂಡತಿ ಹೆಸರು ಅರುಂಧತಿ. ಶ್ಯಾಮರಾಯರ್ಗೆ ಮೂರು ಜನ ಮಕ್ಕಳು, ಇಬ್ರು ಗಂಡು ಮಕ್ಕಳು, ಒಬ್ಳು ಹೆಣ್ಮಗಳು.
ಅಮ್ನೋರೇ, ಹಾಲು ತಗೊಳ್ಳಿ. ಅಮ್ನೋರೇ, ಅಮ್ನೋರೇ, ಅಮ್ನೋರೇ. ಇವರೊಬ್ರು ಎಷ್ಟು ಸತಿ ಕರೆದ್ರು ಬರೋದೇ ಇಲ್ಲ. ಅಮ್ನೋರೇ,
ಯಾರು ಕೂಗ್ತಿರೋದು? ಹಾಲ್ನವನ? ಇವರೆಲ್ಲ ಹೋದ್ರು?
ಅಮ್ನೋರೇ, ಹಾಲು.
ಅವನಿಗೆ ದಿನಾ ಹೇಳ್ತೀನಿ, ಆ ಗೇಟ್ ಹತ್ರ ನಿಂತ್ಕೊಂಡು ಕೂಗ್ಬೇಡ, ಕೇಳ್ಸಲ್ಲ ನಮಗೆ, ಈ ಬಾಗ್ಲ ಹತ್ರ ಬಾ ಅಂತ. ಅವನು ಕೇಳಲ್ಲ. ನೆಮ್ಮದಿಯಾಗೊಂದು ಪೂಜೆ ಕೂಡ ಮಾಡೋಕ್ಕಾಗಲ್ಲ ನನಗೆ. ಅದ್ ಸರಿ, ಇವ್ರು ಎಲ್ಲಿ ಹೋದ್ರು?
ಅಮ್ನೋರೇ.
ಹಾ, ಬಂದೆ ಕಣಪ್ಪ.
ಅಲ್ಲ ಅಮ್ನೋರೆ, ಅವಾಗ್ಲಿಂದ ಕೂಕೋತಾನೆ ಇದ್ದೀನಿ, ಒಬ್ರು ಮಾತಾಡಕ್ಕೆ ಇಲ್ವಲ್ಲ.
ನೋಡಪ್ಪ, ನಾನು ನಿನಗೆ ಎಷ್ಟು ಸತಿ ಹೇಳಿದ್ದೀನಿ, ಆ ಗೇಟ್ ಹತ್ರ ನಿಂತ್ಕೊಂಡು ಕೂಕೋಬೇಡ, ನಾವು ಒಳಗಡೆ ಇರ್ತೀವಿ, ಕೇಳ್ಸಲ್ಲ, ಆ ಬಾಗ್ಲವರೆಗೂ ಬಾ ಅಂತ. ನೀನು ಯಾವಾಗಲೂ ಇಲ್ಲೇ ನಿಂತ್ಕೊಂಡು ಕೂಗ್ತೀಯ, ನಮಗೆ ಕೇಳ್ಸಲ್ಲ.
ನನಗಾಗಕ್ಕಿಲ್ಲ ಅಮ್ನೋರೆ, ನಾನು ಇಲ್ಲೇ ಹಾಕೋದು. ಇಲ್ಲಿಂದ ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ನಾನು 10 ಮನೆಗೆ ಹಾಲು ಕೊಡ್ಬೋದು.
ಸರಿ ಸರಿ, ಈಗ ಬೇಗ ಹಾಲು ಹಾಕು, ನನಗೆ ಕೆಲಸ ಇದೆ. ಅರುಂಧತಿ ಅವರು ಹಾಲು ಹಾಕಿಸ್ಕೊಂಡು ಅದನ್ನ ಅಡಿಗೆ ಮನೇಲಿಟ್ಟು ತಮ್ಮ ಯಜಮಾನ್ರು ಎಲ್ಲಿ ಹೋದ್ರು ಅಂತ ಹುಡ್ಕೊಂಡು ಬರ್ತಾರೆ. ಇವ್ರು ಇಲ್ಲೇ ಇದ್ದಾರ? ಅಲ್ಲ, ಆ ಹಾಲ್ನವನು ಗಂಟ್ಲು ಹರಿದೋಗೋ ಥರ ಕೂಕೋತಾ ಇದ್ದಾನೆ. ತನಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅನ್ನೋಂಗೆ ಪೇಪರ್ ಓದ್ತಾ ಕೂತ್ಕೊಂಡಿದ್ದಾರೆ. ನಾನಿಲ್ಲಿ ಬಂದು ನಿಂತ್ಕೊಂಡಿರೋದು ಗೊತ್ತಿಲ್ಲ ಅವ್ರಿಗೆ. ರೀ ರೀ ರೀ.
ಅರು, ಕೂಗುದ್ಯಾ?
ಇಲ್ಲ, ಕಿರ್ಚ್ಕೊಂಡೆ.
ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತೆ?
ಅಲ್ಲ ಕಣ್ರಿ, ಆ ಹಾಲ್ನವನು ಅವಾಗಿಂದ ಕೂಕೋತಾನೆ ಇದ್ದಾನೆ. ನೀವು ತನಗೂ ಈ ಮನೆಗೂ ಏನೂ ಸಂಬಂಧನೇ ಇಲ್ಲ ಅನ್ನೋ ಕೂತಿದ್ದೀರಲ್ಲ, ಕೋಪ ಬರಲ್ವಾ?
ಕೂಗುದ್ನಾ? ನನಗ್ ಕೇಳಿಸ್ಲೇ ಇಲ್ಲ.
ಕೇಳಿಸುತ್ತೆ. ಬೆಳಗ್ಗೆ ಎದ್ದು ಪೇಪರ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಗೀತು. ಏನ್ ನಡೀತಾ ಇದೆ ಮನೇಲಿ, ಅಕ್ಕಪಕ್ಕ ಏನ್ ನಡೀತಿದೆ ಏನು ಗೊತ್ತಾಗಲ್ಲ ನಿಮ್ಗೆ.
ಇದೊಳ್ಳೆ ಕತೆ ನಿಂದು. ನನ್ನ ಪಾಡಿಗೆ ನಾನು ಪೇಪರ್ ಓದ್ಕೊಂಡು ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕೂ ಬಿಡಲ್ಲ ನೀನು.
ನನಗೊಂದು ದೇವ್ರ ಪೂಜೆ ಮಾಡಕ್ಕೂ ನೆಮ್ಮದಿ ಇಲ್ವಲ್ಲ, ಅದು ಗೊತ್ತಾ ನಿಮ್ಗೆ?
ಯಾರು ಎದ್ದೋಗಿ ಹಾಲಂತೂ ಹಾಕಿಸ್ಕೊಳ್ಳಲ್ಲ. ಕಡೆ ಪಕ್ಷ ಹಾಲ್ನವ್ನು ಬಂದಿದ್ದಾನೆ ಅಂತಾನೂ ಹೇಳಲ್ಲ.
ನಿನಗೆ ನನ್ನನ್ನು ಬೈಯಕ್ ಮಾತ್ರ ತುಂಬಾ ಸಮಯ ಇರುತ್ತೆ, ಪುರ್ಸೊತ್ತಿರುತ್ತೆ. ಅದೇ ಸಮಯನ ನಿನ್ ಪೂಜೆಗೆ ಉಪಯೋಗಿಸ್ಕೊ ಹೋಗು.
ಈ ಮಾತಿಗೇನ್ ಕಮ್ಮಿ ಇಲ್ಲ. ತಿಂಡಿ ಆಗಿದೆಯೇನೆ ಅರು ಅನ್ಕೊಂಡ್ ಬನ್ನಿ, ಮಾಡ್ತೀನಿ.
ಇವಳೊಬ್ಳು.
ಇವನು ಅರುಂಧತಿ ಶಾಮರಾಯರ ಹಿರಿ ಮಗ. ಇವನ ಹೆಸರು ಅರುಣ್.
ಅಮ್ಮ, ಅಮ್ಮ.
ಏನಪ್ಪ ಅರುಣ್?
ಅಮ್ಮ, ನಾನು ಈ ಸೋಫಾ ಮೇಲೆ ಒಂದು ಡೈರಿ ಇಟ್ಟಿದ್ದೆ, ನೋಡಿದ್ಯಾ?
ಅರುಣ್, ತಗೋ ಡೈರಿ.
ಅಮ್ಮ, ನಿನಗೆ ಇಟ್ಟಿದ್ದ ಜಾಗದಲ್ಲಿ ಇಡಕ್ಕೇನು? ನಾನು ಒಂದ್ ಕಡೆ ಇಟ್ಟಿರ್ತೀನಿ, ಮತ್ತೆ ಅದನ್ನ ತಗೊಂಡೋಗಿ ನೀನೆಲ್ಲೋ ಇಡ್ತೀಯ.
ಅಲ್ಲಪ್ಪ, ಆ ಡೈರಿ ನಿನಗೆ ತುಂಬಾ ಮುಖ್ಯ ಅಂದಮೇಲೆ ಅದನ್ನ ಯಾಕಪ್ಪ ಸೋಫಾ ಮೇಲೆ ಇಡಬೇಕು? ಎಲ್ಲಾದ್ರೂ ಜೋಪಾನವಾಗಿ ಕಬೋರ್ಡ್ ಒಳಗಡೆ ಇಟ್ಕೋಬೇಕಲ್ವಾ?
ನನಗೆ ಎಲ್ಲಿಡ್ಬೇಕು ಅಂತ ಅನ್ಸುತ್ತೋ ಅಲ್ಲೇ ಇಟ್ಟಿದ್ದೆ. ನೀನ್ ತಾನೇ ತಗೊಂಡೋಗಿ ಬೇರೆ ಕಡೆ ಇಟ್ಟಿದ್ದು. ಈಗ ನಾನೇ ಅಂತಿದ್ಯಲ್ಲ. ಸರಿ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ನೀನು ಬರ್ತೀನಿ. ಅಮ್ಮ, ಬೇಗ ತಿಂಡಿ ಹಾಕೊಡು ಬಾ.
ಇವನು ಶಾಮರಾಯರು ಅರುಂಧತಿ ಎರಡನೇ ಮಗ ವರುಣ್. ಅಲ್ಲ ಕಣೋ ವರುಣ್, ತಿಂಡಿ ಮಾಡಿಟ್ಟಿದ್ದೀನಿ, ಅದನ್ನ ತಟ್ಟೆಗೆ ಹಾಕೊಂಡು ತಿನ್ನಕ್ಕೂ ಕಷ್ಟನಾ ನಿಮ್ಗಳಿಗೆ?
ಮಾಡಿಟ್ಟವಳಿಗೆ ತಟ್ಟೆಗೆ ಹಾಕ್ಬಿಟ್ಟಿಡಕ್ಕೂ ಕಷ್ಟನಾ?
ಹೌದಪ್ಪ, ಅದು ಸರಿನೇ. ಸರಿ, ನೀನ್ ಇಲ್ಲಿ ಕೂತಿರೋ, ನಾನೇ ತಿಂಡಿ ತಗೊಂಡ್ ಬಂದು ಕೊಡ್ತೀನಿ.
ಸರಿ, ಬೇಗ ತಗೊಂಡ್ ಬಾ. ನಾನು ಇಂಟರ್ವ್ಯೂ ಅಟೆಂಡ್ ಮಾಡಕ್ ಹೋಗ್ಬೇಕು, ಲೇಟ್ ಆದ್ರೆ ಕಷ್ಟ ಆಮೇಲೆ.
ಸರಿ ಸರಿ. ಹೀಗೆ ಅರುಂಧತಿ ಅವರು ತಮ್ಮ ಗಂಡಂಗೆ, ಮಕ್ಕಳಿಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅವ್ರವ್ರ ಬೇಕು ಬೇಡಗಳನ್ನೆಲ್ಲ ವಿಚಾರಿಸಿ ಮಾಡ್ತಿರ್ತಾರೆ. ಅರುಂಧತಿ ತನ್ನ ಎರಡನೇ ಮಗಂಗೆ ಇನ್ನೇನ್ ತಿಂಡಿ ತಗೊಂಡೋಗಿ ಕೊಡ್ಬೇಕು ಅನ್ನೋ ಅಷ್ಟರಲ್ಲಿ, ಅಮ್ಮನೋರೇ, ಓ ಸಾಕಮ್ಮ ಬಂದ್ಲು ಅನ್ಸುತ್ತೆ. ಹಾ, ಬಂದೆ ಸಾಕಮ್ಮ. ಸಾಕಮ್ಮ ಬಂದ್ಯಾ? ಇದೇನು ಸೀದಾ ಬಟ್ಲು ಮನೆಗೆ ಬಂದ್ಬಿಟ್ಟಿದ್ಯಾ? ಹಾಲು ರೂಮು ಎಲ್ಲ ಕಸ ಗುಡ್ಸಾಯ್ತಾ? ಅಲ್ಲಿ ವರುಣಣ್ಣ ತಿಂಡಿ ತಿಂತಾ ಇದ್ರು. ಇನ್ನು ಅಂಜಲಿ ಅಕ್ಕ ರೂಮ್ ಬಾಗ್ಲೇ ತೆಗ್ದಿಲ್ಲ, ಅದಕ್ಕೆ ಬಟ್ಟೆನಾದ್ರೂ ಆಗ್ಲಿ ಅಂತ ಬಂದೆ. ಅಂಜಲಿ ಅರುಂಧತಿ ಶಾಮರಾಯರ ಒಬ್ಳೇ ಮಗಳು. ಸರಿ, ಯಾವುದೋ ಒಂದ್ ಕೆಲ್ಸನಾದ್ರೂ ಬೇಗ ಆಗ್ಲಿ ಬಿಡು. ನೀನ್ ಬಟ್ಟೆ ಹೊಕ್ಕೊಂಡ್ ಬಾ, ಕಾಫಿ ತಿಂಡಿ ಕೊಡ್ತೀನಿ. ಅಮ್ಮನೋರೇ.
ಅಲ್ಲ ಅಮ್ಮನವ್ರೆ, ಈ ಪಾಟಿ ಬಟ್ಟೆ ಐತೆ, ಇಷ್ಟೊಂದೆಲ್ಲ ನಾನು ಹೇಗೆ ಒಗೆಯೋದು ಹೇಳಿ? ಅದು ನನ್ನ ಮಗಳು ಕಾಲೇಜಿಂದ ಟ್ರಿಪ್ ಹೋಗಿದ್ಲು, ಆ ಟ್ರಿಪ್ಪಲ್ಲಿ ಹಾಕೊಂಡಿರೋ ಬಟ್ಟೆಗಳಿದೆಲ್ಲ, ಅದಕ್ಕೆ ದಿನ ಏನು ಅಷ್ಟೊಂದು ಇರಲ್ವಲ್ಲ. ಹಾಗಂತ ಈಟೊಂದು ಬಟ್ಟೆನ ಒಂದೇ ದಿವಸದಲ್ಲಿ ಒಗ್ಯಕ್ಕಾಯ್ತದ? ನೋಡಿ ಅಮ್ಮನವ್ರೆ, ನಿಮ್ಮನೇಲಿ ವಾಷಿಂಗ್ ಮಿಷಿನ್ನು ಇಲ್ಲ, ನನ್ನ ಕೈಲಿ ಆಗಕ್ಕಿಲ್ಲಪ್ಪ. ಮುಂದಿನ ತಿಂಗಳಿಂದ ನೀವು 500 ರೂಪಾಯಿ ಜಾಸ್ತಿ ಕೊಡಬೇಕು. ಅಲ್ಲ, ನೀನು ಹೇಳೋ ಮಾತು ಕೇಳಿಸ್ಕೊಂಡ್ರೆ ಅಯ್ಯೋ ದಿನಾ ಇವ್ರ ಮನೇಲಿ ಒಂದು ರಾಶಿ ಬಟ್ಟೆ ಹಾಕ್ತಾರೆ ಅನ್ಕೋಬೇಕು ಯಾರಾದ್ರೂ. ಏನ್ ಮಹಾ ಬಟ್ಟೆ ಇರುತ್ತೆ ನಮ್ಮ ಮನೇಲಿ? ಏನೋ ನನ್ನ ಮಗಳು ಟ್ರಿಪ್ಗೆ ಹೋಗಿದ್ಲು, ಅದಕ್ಕೆ ಇವತ್ತು ಇಷ್ಟೊಂದು ಬಟ್ಟೆ ಇದೆ. ನಿನಗೆ ತಿಂಗ್ಳಿಗೆ 1,500 ಜೊತೆಗೆ ತಿಂಡಿ ಕಾಫಿ ಎಲ್ಲ ಕೊಡ್ತೀನಿ, ಅದ್ರಲ್ಲೂ ಈ ಕಾಳು ಪಾಳು ಏನಾದ್ರೂ ಉಳಿದಿದ್ರು ತಗೊಂಡೋಗು ಅಂತ ಕೊಡ್ತೀನಿ. ಹಾಗಾದ್ರೆ ಅದೆಲ್ಲ ಲೆಕ್ಕಕ್ಕೆ ಇಲ್ವಾ? ಅದೆಲ್ಲ ನನಗೆ ಗೊತ್ತಿಲ್ಲ ಅನ್ನೋರೆ. ಮುಂದಿನ ತಿಂಗಳಿಂದ ನೀವು 500 ರೂಪಾಯಿ ಜಾಸ್ತಿ ಮಾಡಿದ್ರೇನೆ ನಾನು ಕೆಲ್ಸಕ್ಕೆ ಬರೋದು. ಅಯ್ಯೋ, ಇವಳು ಬೇರೆ 500 ರೂಪಾಯಿ ಜಾಸ್ತಿ ಮಾಡಿ ಅಂತಿದ್ದಾಳೆ. ನೋಡೋಣ. ಅಮ್ಮನರೇ, ಸೋಪಿನ ಪುಡಿ ಖಾಲಿ ಆಗದೆ 500ಕ್ಕೆ ತರಕ್ ಹೇಳಿ. ಇವತ್ತಿಗಾಗಲ್ವಾ ಸಾಕಮ್ಮ? ಇವತ್ತಿಗಾಯ್ತದೆ ಅಮ್ಮನವ್ರೆ, ನಾಳೆಗೆ. ಹಾ ಸರಿ.
ಅರು, ಏನೇ ಇಷ್ಟೊತ್ತಾಯ್ತು? ಗಂಡಂಗೆ ತಿಂಡಿ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ವಾ ನಿಂಗೆ?
ಯಾರಾದ್ರೂ ನಿಮ್ಮ ಮಾತು ಕೇಳಿಸ್ಕೊಂಡ್ರೆ ಪಾಪ ಶಾಮರಾಯರಿಗೆ ಅವ್ರ ಹೆಂಡತಿ ಏನು ಮಾಡ್ಕೊಡಲ್ವೇನೋ ಅಂತ ಅನ್ಕೋಬೇಕು, ಆ ರೀತಿ ಮಾತಾಡ್ತಿದ್ದೀರಾ. ಅಲ್ಲ ಕಣ್ರಿ, ಅರುಣ್ ಆಫೀಸಿಗೆ ಹೋಗೋ ಅಷ್ಟೊತ್ತಿಗೆ ನಾನು ಎಲ್ಲ ಕೆಲಸ ಬೇಗ ಬೇಗ ಮಾಡ್ಕೋಬೇಕು. ಅವ್ನ ಬಟ್ಟೆ ಐರನ್ ಮಾಡಿರ್ಲಿಲ್ಲ, ಅದು ಮುಗಿಸಿ ಎಷ್ಟೊತ್ತಾಯ್ತು ಗೊತ್ತಾ? ಈಗ ವರುಣಕ್ಕೆ ತಿಂಡಿ ಹಾಕೊಟ್ಬಿಟ್ಟು ಬಂದೆ. ಅಷ್ಟೊತ್ತಲ್ಲಿ ಸಾಕಮ್ಮ ಬಂದ್ಲು. ಅವಳು ಅಮ್ಮನವರೇ ಸೋಪಿನ ಪುಡಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತಾಳೆ. ಅದು ಅಲ್ಲದೆ ಮುಂದಿನ ತಿಂಗಳಿಂದ 500 ರೂಪಾಯಿ ಜಾಸ್ತಿ ಬೇರೆ ಮಾಡ್ಬೇಕಂತ ಅವಳಿಗೆ.
ಏನು 500 ರೂಪಾಯಿ ಜಾಸ್ತಿ ಮಾಡ್ಬೇಕಂತ? ಯಾಕಂತ?
ಯಾಕೆ ಅಂದ್ರೆ ಇವತ್ತು ಒಂದು ರಾಶಿ ಬಟ್ಟೆ ಇದೆ, ನಿಮ್ಮ ಮಗಳು ಟ್ರಿಪ್ ಮುಗಿಸ್ಕೊಂಡು ಬಂದ್ಲಲ್ಲ ಆ ಬಟ್ಟೆಗಳು. ಒಂದಿನ ಬಟ್ಟೆ ಹಾಕಿದ್ದಕ್ಕೆ ಎಷ್ಟು ಮಾತಾಡಿದ್ಲು ಗೊತ್ತಾ ಅವಳು? ಇಲ್ಲ ಅಂದ್ರೆ ವಾಷಿಂಗ್ ಮಿಷಿನ್ ತರಿಸ್ಬೇಕಂತೆ.
ಏನು ವಾಷಿಂಗ್ ಮಿಷಿನಾ? ಅದೆಲ್ಲ ಬೇಡ, ಬೇಕಾದ್ರೆ ಅವಳಿಗೆ ತಿಂಗ್ಳಿಗೆ 500 ರೂಪಾಯಿ ಕೊಟ್ಬಿಡು.
ಕೊಟ್ಬಿಡ್ತಾರೆ. ಕೂತ್ಕೊಂಡು ಹೇಳಕ್ಕೇನ್ ನಿಮ್ಗೆ ಹೇಳ್ಬಿಡ್ತೀರಾ? ಅರುಣ್ ಒಬ್ನೇ ದುಡಿತಿರೋನು, ಎಷ್ಟು ಅಂತ ಅವನನ್ನ ಕೇಳಕ್ಕಾಗತ್ತೆ?
ಹಾಗಂತ ವಾಷಿಂಗ್ ಮಿಷಿನ್ ತರಕ್ಕಾಗುತ್ತಾ ಈಗ?
ನೀವೇನು ತರಬೇಡಿ, ಮನೇಲಿ ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಗಮನ ಕೊಡಿ ಸಾಕು, ನಾನು ಮಿಕ್ಕಿದ್ದೆಲ್ಲ ನೋಡ್ಕೋತೀನಿ.
<laughs> ಸರಿ ಸರಿ ಅರು, ಬೇಗ ತಿಂಡಿ ಕೊಡೆ, ಹೊಟ್ಟೆ ಹಸಿತಾ ಇದೆ.
ತಿಂಡಿ ಕೊಡ್ತೀನಿ, ಹೋಗಿ ನಿಮ್ಮ ಮುದ್ದಿನ ಮಗಳನ್ನ ಎಬ್ಸ್ ಹೋಗಿ, ಇನ್ನೂ ಎದ್ದೇ ಇಲ್ಲ ಅವಳು.
ಅಷ್ಟೇನಾ? ಈಗಲೇ ಹೋಗ್ತೀನಿ. ಅಂಜಲಿ.
ಆಹ್, ಇದಕ್ಕೇನು ಕಮ್ಮಿ ಇಲ್ಲ. ರಿಟೈರ್ಡ್ ಆಗ್ಬಿಟ್ರೆ ನಮಗೂ ಮನೆಗೂ ಏನು ಸಂಬಂಧನೇ ಇಲ್ಲ ಅನ್ನಂಗೆ ಇದ್ಬಿಟ್ರೆ ಮುಗೀತು. ಎಲ್ಲಾನು ಇಷ್ಟು ವರ್ಷ ನಾವೊಬ್ರೇ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಿದೀವಿ ಅನ್ನೋದು ಒಬ್ರಿಗಾದ್ರೂ ಅರ್ಥ ಆಗುತ್ತಾ? ಅಂದರೆ ಬಟ್ಟೆ ಒಗ್ದಾಯ್ತು, ತಿಂಡಿ ಕಾಫಿ ಕೊಡಿ. ಇವಳಿಗಿಂತ ನಮ್ಮನೆಯವರೇ ಪರವಾಗಿಲ್ಲ. ಅರು ತಿಂಡಿ ಕಾಫಿ ಕೊಡೆ ಅಂತ ಮೃದುವಾಗಾದ್ರೂ ಮಾತಾಡಿಸ್ತಾರೆ. ಹಾಯ್ ಫ್ರೆಂಡ್ಸ್, ಸಂಸಾರದಲ್ಲಿ ಸಾನಿದಾಪ ಧಾರಾವಾಹಿಯ ಮೊದಲನೇ ಎಪಿಸೋಡ್ನ ನೀವೆಲ್ಲ ನೋಡಿದ್ದೀರಾ. ಈ ಎಪಿಸೋಡ್ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಕೇಳ್ತಿದ್ದೀರಾ ಡೈಲಿ 2 ವೀಡಿಯೋಸ್ ಹಾಕಿ ಅಂತ. ಅದಕ್ಕೆ ನಾಳೆಯಿಂದ ಬೆಳಗ್ಗೆ 11:30ಗೆ ಒಂದು ವಿಡಿಯೋನ ಹಾಕಿದ್ರೆ ಸಾಯಂಕಾಲ 4:30ಗೆ ಮತ್ತೊಂದು ವಿಡಿಯೋನ ಹಾಕ್ತೀನಿ. ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾಕಾಲ ಹೀಗೆ ಇರಲಿ ಅಂತ ಹೇಳ್ತಾ, ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ನಮ್ಮದು ಆ್ಯನಿವರ್ಸರಿ ಇದೆ ವಿಶ್ ಮಾಡಿ ಮೇಡಮ್ ಅಂತ. ಭವ್ಯ ಮತ್ತು ಅರುಣ್ ಅವರು ಇಬ್ಬರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ, ಯಾವಾಗಲೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.